Hello friends, welcome to back my YouTube channel. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ 250ಗೆ ಅಥವಾ 300ಗೆ ಮಾಡುವಂಥ ಒಂದು ಸಿಂಪಲ್ ಆದ ಕುಚ್ಚನ್ನು ನಿಮ್ಮೊಂದಿಗೆ ನಾನು ಶೇರ್ ಮಾಡ್ತಾಯಿದ್ದೀನಿ. ಇದು ತುಂಬ ಈಸಿ ಇದೆ, ಯಾರು ಬೇಕಾದರೂ ಹಾಕ್ಬೋದು. ಒಂದು ಬೀಡನ್ನ ಯೂಸ್ ಮಾಡಿಕೊಂಡು ಹಾಕ್ತಾಯಿದ್ದೀನಿ. ಯಾವ ಥರ ಹಾಕಿದ್ದೀನಿ ಅಂತ ಹೇಳಿಬಿಟ್ಟು ನಿಮ್ಮೊಂದಿಗೆ ನಾನು ಶೇರ್ ಮಾಡ್ತಾಯಿದ್ದೀನಿ. ನೀವು ನೋಡಿ, ನಿಮ್ಮ ಸೀರೆಗಳಿಗೆ ನೀವು ಟ್ರೈ ಮಾಡಿ, ಓಕೆನಾ? ನೋಡಿ ಫ್ರೆಂಡ್ಸ್, ಇಲ್ಲಿ ಈಗ ನಾನು ಚೈನ್ಗಳನ್ನು ಹಾಕ್ತಾಯಿದ್ದೀನಿ. 8 ಚೈನ್ಗಳು ಹಾಕ್ಬಿಟ್ಟು ನಾನು ಸೀರೆಯೊಂದಿಗೆ ಲಾಕ್ ಮಾಡ್ತೀನಿ. ಲಾಕ್ ಮಾಡಿದ ನಂತರ ಮತ್ತೆ ನಾನು ಡಿಸೈನ, ಅದು ನಾನು ನಿಮಗೆ ತೋರಿಸಿದ್ನಲ್ವ, ಮ್ಯಾಂಗೋ ಡಿಸೈನ್ನ ಹಾಕ್ತಾಯಿದ್ದೀನಿ. ಚೈನನ್ನು ಸೀರೆಯೊಂದಿಗೆ ಲಾಕ್ ಮಾಡಿಕೊಂಡು ನಂತರ ಅಲ್ಲಿ ಒಂದು ಕಂಬ ಹಾಕಬೇಕು. ಡಬಲ್ ಕ್ರೋಶ ಕಂಬ ಹಾಕ್ತಾಯಿದ್ದೀನಿ ಈ ಥರ. ಮತ್ತು ಪಕ್ಕದಲ್ಲಿ ಮತ್ತೆ ಇನ್ನೊಂದು ಕಂಬ ತಗೊತೀನಿ. ಸ್ವಲ್ಪ ಸ್ಪೇಸ್ ಬಿಟ್ಟು ಇನ್ನೊಂದು ಕಂಬ ತಗೊತಾ ಇದ್ದೀನಿ ನೋಡಿ. ಈಗ ನಾನು ಅಲ್ಲಿ ನೋಡಿ ಈ ಥರ ಕ್ರಿಯೇಟ್ ಆಗಿದೆ ನೋಡಿ, ಓ ಟೈಪು. ಈಗ ನಾನು ಅಲ್ಲಿ ಸ್ಪೇಸ್ ಬಿಟ್ಟಿದ್ನಲ್ವ, ಅದರೊಳಗಿಂದ ದಾರಾನ ತೊಗೊತೀನಿ ನೋಡಿ. ಅಲ್ಲಿ ಕಂಬಗಳನ್ನು ಹಾಕ್ತೀನಿ. ಒಂದು 6 ಕಂಬಗಳನ್ನು ಒಂದೇ ಸ್ಪೇಸಲ್ಲಿ ಹಾಕ್ತೀನಿ ನಾನು.
ನೋಡಿ, ಈ ಥರ ಒಂದೇ ಇದರಲ್ಲಿ ಒಂದೇ ಸ್ಪೇಸಲ್ಲಿ 6 ಕಂಬಗಳನ್ನು ಹಾಕಿದ್ದೀನಿ. ನೋಡಿ, ನಾನು 6 ಕಂಬಗಳ ಹಾಕಿದ ನಂತರ ನಾವು ಮುಂದೆ ಇನ್ನೂ ಸೀರೆಯೊಂದಿಗೆ ಅದನ್ನು ಲಾಕ್ ಮಾಡಬೇಕು. ಅಂದರೆ ಅಲ್ಲಿ ಪಕ್ಕದಲ್ಲೇ ಲಾಕ್ ಮಾಡಬಾರ್ದು. ಇಲ್ಲಿ ನೋಡಿ, ನಾನು ತೋರಿಸ್ತಾ ಇದ್ದೀನಲ್ವ, ಸ್ವಲ್ಪ ಸ್ಪೇಸ್ ಬಿಟ್ಟು ಅಲ್ಲಿ ಮುಂದೆ ಹಾಕಿದರೆ ಅದು ಡಿಸೈನ್ ಕ್ರಿಯೇಟ್ ಆಗುತ್ತೆ. ನಂತರ ನಾನು ನೋಡಿ ಈ ಥರ ಬೀಡ್ಸ್ನ ತಗೊಂಡಿದ್ದೀನಿ. ಮಿಡ್ಲಲ್ಲಿ ಒಂದು ಬೀಡ್ಸ್ ಹಾಕಿಬಿಟ್ಟು ಮತ್ತೆ ನೆಕ್ಸ್ಟ್ ಅದೇ ಡಿಸೈನ್ನ ಮಾಡ್ತೀನಿ. ಈ ಥರ ಬೀಡ್ಸ್ನ ತಗೊಂಡಿದ್ದೀನಿ. ಈ ಬೀಡ್ಸ್ನ ತಗೊಂಡು ಮತ್ತೆ ಸೀರೆಯೊಂದಿಗೆ ಲಾಕ್ ಮಾಡಬೇಕು. ಇಲ್ಲಿ ಲಾಕ್ ಮಾಡಿಬಿಟ್ಟು ನೆಕ್ಸ್ಟ್ ಮತ್ತೆ ನಾನು ಆಗಲೇ ಒಂದು ಕ್ರಿಯೇಟ್ ಮಾಡಿದ್ನಲ್ವ ಮ್ಯಾಂಗೋ ಟೈಪು, ಅದನ್ನು ಮತ್ತೆ ಇನ್ನೊಂದು ಕ್ರಿಯೇಟ್ ಮಾಡಬೇಕು. ಇಲ್ಲಿ ಸೇಮ್ ಆಗಲೇ ಹೆಂಗೆ ಹಾಕಿದೆ ಹಾಗೇನೆ ಹಾಕಬೇಕು. ನೋಡಿ ಫ್ರೆಂಡ್ಸ್, ಆಗಿದೆ, ಈ ಥರ ಆಗಿದೆ ನೋಡಿ, ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ. ಸಿಂಪಲಾಗಿ ಹಾಕ್ತೀವಿ ಅಂತ ಅಂದರೆ ಈ ಥರ ಹಾಕ್ಕೊಟ್ಬಿಡ್ಬೋದು. ಒಂದು 250 300 ಒಳಗೆ ಹಾಕ್ಕೊಡ್ಬೋದು, ತುಂಬ ಚೆನ್ನಾಗಿ ಕಾಣಿಸುತ್ತೆ. 300 ಅಂದರೆ ಅಲ್ಲಿ ನಾನು ಸ್ಪೇಸ್ ಬಿಟ್ಟಿದ್ದೀನಲ್ವಾ kuch ಕಟ್ಲಿಕ್ಕಂತ, ಅಲ್ಲಿ ಎರಡೆರಡು kuch ಕಟ್ಟಿ ಡಬಲ್ ಕಲರ್ kuch. ಇಲ್ಲ ನನಗೆ 250ಗೆ ಸಾಕು ಅಂತಂದರೆ ಒಂದೊಂದು kuch ಕಟ್ಟಿ ಕೊಟ್ಬಿಡಿ ಸಾಕು. ಚೆನ್ನಾಗಿದೆ ಅಲ್ವಾ, ತುಂಬ ಚೆನ್ನಾಗಿದೆ ಸಿಂಪಲ್ಲಾಗಿ.